Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಲಪ್ಪ ಅಂತಂದ್ರೆ ನಿಮಗೆ ಟೈಟಲ್ ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಸ್ನೇಹಿತರೆ. ಏನು ಅಂಥದ್ದೇನಿಲ್ಲ ಸ್ನೇಹಿತರೆ, ನಿಮ್ಮಿಂದ ಮುಚ್ಚಿಟ್ಕೊಳ್ಳೋ ಅಂಥದ್ದೇನಿಲ್ಲ. ಮೊನ್ನೆ ಹಬ್ಬಕ್ಕೆಲ್ಲ ಸ್ವಲ್ಪ ಮನೆಗೆ ತೆಂಗಿನಕಾಯಿ ಈ ಥರ ಎಲ್ಲ ಬೇಕಾಗಿರುತ್ತೆ, ಅದು ಎಲ್ಲ ತೊಗೊಂಡು ಬರೋಕ್ಕೆ ಅಂತೇಳಿ. ಹಾಗೆಯೇ ಮತ್ತು ಸ್ವಲ್ಪ ಬೆಂಗಳೂರಲ್ಲಿ ಕೆಲಸ ಇದೆ ಅಂತೇಳಿ ಹಸ್ಬೆಂಡು ಹೋಗಿದ್ದರು. ಹಾಗಾಗಿ ಅಮ್ಮ ಏನೆಲ್ಲ ಕೊಟ್ಟು ಕಳಿಸಿದ್ರು, ಅಣ್ಣ ಏನೆಲ್ಲ ಕೊಟ್ಟು ಕಳಿಸಿದ್ರು, ಅತ್ತೆ ನನಗೊಂದು ಉಡುಗೊರೆ ಕೊಟ್ಟಿದ್ದಾರೆ ಹಬ್ಬಕ್ಕೆ ಅಂತೇಳಿ, ಅದು ಯಾವ ರೀತಿ ಇದೆ ಎಲ್ಲದನ್ನು ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಎಲ್ಲದಕ್ಕಿಂತ ಹೆಚ್ಚಿಗೆ ಆಗಿ ಸ್ನೇಹಿತರೆ, ಶ್ರೀರಾಮರ ಆಶೀರ್ವಾದ ಸ್ನೇಹಿತರೆ, ಮಂತ್ರಾಕ್ಷತೆ ನಮಗೆ ಸಿಕ್ಕಿದೆ. ಹಬ್ಬದ ಹಿಂದಿನ ದಿನವೇ ಸಿಕ್ತು. ಅದು ಒಂದು ಸಲ ಅಲ್ಲ ಸ್ನೇಹಿತರೆ, ಎರಡೆರಡು ಸಲ, ಮೂರು ಮೂರು ಸಲ. ತುಂಬಾ ಖುಷಿ ಅಂದರೆ ಇಷ್ಟು ತುಂಬ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡ್ಕೊಂಬರೋಣಂತೆ. ಹಸ್ಬೆಂಡ್ ಊರಿಗೆ ಹೋಗಿದ್ರಿಂದ ಹೂವಿನ ಗಿಡಗಳಿಗೆಲ್ಲ ನೀರು ಹಾಕೋದು ನನಗೆ ಡ್ಯೂಟಿ ಇತ್ತು ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಅವರಿದ್ದರು ಅಂತಂದರೆ ಬೆಳಗ್ಗೆ ಮಾರ್ನಿಂಗ್ ಏನಂದರೆ ಇದು ಬೋರ್ ಏನು ಸ್ಟಾರ್ಟ್ ಮಾಡಿರ್ತಾರಲ್ಲ ನೀರಿಗೆ, ಅವಾಗ ನೀರು ಬರ್ತಾ ಇರುತ್ತಲ್ಲ, ಅವಾಗೇ ಹೋಗಿ ನೀರು ಹಾಕ್ಬಿಟ್ಟು ಹೂವು ಎಲ್ಲ ತೊಗೊಂಡು ಬಂದಿರ್ತಾರೆ ಪೂಜೆಗೆ ಎಲ್ಲ. ಅವರು ಏನಾದ್ರೂ ಈ ರೀತಿಯಾಗಿ ಸ್ವಲ್ಪ ಊರ ಕಡೆ ಹಿಂಗೇನಾದರೂ ಹೋಗಿ ಬಂದರು ಅಂತಂದರೆ ಆವತ್ತಿನ ದಿನ ನನ್ನ ಜವಾಬ್ದಾರಿನೇ ಅನ್ಬೋದು. ಒಂದೊಂದು ಸಲ ಏನು ಮಾಡ್ತೀನಿ, ಬಟ್ಟೆ ಒಗ್ದಾಕಿದಾದಮೇಲೆ ಒಣಗಾಕಕ್ಕೆ ಹೋಗಿರ್ತೀನಲ್ಲ, ಆ ಟೈಮಲ್ಲೇ ನೀರು ಹಾಕಿ ಬರ್ತೀನಿ. ಇಲ್ಲ ಅಂದ್ರೆ ಒಂದೊಂದು ಸಲ ಹೂವು ಎಲ್ಲ ಇತ್ತು ಅಂತಂದರೆ ಪೂಜೆಗೆಲ್ಲ ತೊಗೊಂಡು ಬರಬೇಕಲ್ಲ, ಹಾಗಾಗಿ ಬೇಗ ಹೋಗ್ಬಿಟ್ಟು ನೀರು ಹಾಕಿ ಹೂವು ಎಲ್ಲ ತೊಗೊಂಡು ಬರ್ತೀನಿ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಇದು ಬಂದುಬಿಟ್ಟು ನನ್ನ ಮಗ ಎಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದಾನೆ, ನಮ್ಮಮ್ಮ ವಿಡಿಯೋ ಮಾಡ್ತೀನಿ ಅಂತೇಳಿ. ಆಯ್ತಪ್ಪ ಅಂತಂದೆ. ಹಾಗೆಯೇ ಹೂವುಗಳು ನೋಡಿ ಸ್ನೇಹಿತರೆ, ದಾಸವಾಳದ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ತುಂಬಾ ಚೆನ್ನಾಗಿ ಬಿಡ್ತಾಯಿದೆ. ಈ ಗಿಡದಲ್ಲಂತೂ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಈ ಪುಟಾಣಿ ಗಿಡಗಳು ಮೊನ್ನೆ ಹೊಸ ಒಂದೆರಡು ಗಿಡ ತಂದಿದ್ವಲ್ಲ, ಅದರಲ್ಲಿ ಮಾತ್ರ 2 3 ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಬಿಡ್ತಾೈತೆ. ಇದರಲ್ಲೂ ಬಿಡುತ್ತೆ ಸ್ನೇಹಿತರೆ. ಹಾಗೆ ರೆಡ್ ಇದೆಯಲ್ಲ, ಅದರಲ್ಲೂ ಬಿಡ್ತಾ ಇರುತ್ತೆ. ಹಾಗೆ ಕಣಗಿಲೆ ಹೂವು ಎಲ್ಲದನ್ನು ತುಂಬ ಚೆನ್ನಾಗಿ ಬಿಡ್ತಾ ಇರುತ್ತೆ. ನನ್ನ ಮಗ ಎಲ್ಲ ಕೇಳ್ತಾ ಇರ್ತಾನೆ, ಅಮ್ಮ ಇದು ಯಾವ ಹೂವಮ್ಮ, ಇದು ಯಾವುದು ಅಂತೇಳಿ ಅದರದ್ದೆಲ್ಲ ಹೇಳ್ತಾ ಇರ್ತೀನಿ. ಅದು ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ನಾನು ಹೂವಿನ ಗಿಡಗಳ್ದು ಒಂದು ಸಲ ನಿಮ್ಗೆಲ್ರಿಗೂ ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ, ಖಂಡಿತ. ಅವನಿಗಿನ್ನ ಚಿಕ್ಕವನಲ್ಲ, ಎಷ್ಟು ನೀರು ಹಾಕಬೇಕು ಏನು ಇದು ಅನ್ನೋದು ಗೊತ್ತಾಗಲ್ಲ, ಸುಮ್ಮನೆ ಹಾಕ್ಬಿಡ್ತಾನೆ. ಹಾಗಾಗಿ ಸುಮ್ಮನೆ ನೀರೆಲ್ಲ ವೇಸ್ಟ್ ಮಾಡಬಾರ್ದಲ್ಲ, ಹಾಗಾಗಿ ಸ್ವಲ್ಪ ನೋಡಿ ನೋಡಿ ಹಾಕ್ತಾ ಇರಬೇಕು. ಹಾಗಾಗಿ ಸ್ನೇಹಿತರೆ, ಅವನಿಗೆ ಹೇಳಿದ್ರಂದ್ರೆ ಮಾಡ್ತಾನೆ, ಆದರೆ ನಾವೇ ಸ್ವಲ್ಪ ಇದನ್ನು ಮಾಡೋದಿಲ್ಲ. ಹಾಗೆಯೇ ಹೂವು ನೋಡಿ, ಇಷ್ಟು ಅವತ್ತಿನ ದಿನ ಇಷ್ಟು ಹೂವು ಸಿಕ್ಕಿತ್ತು ಸ್ನೇಹಿತರೆ. ಪ್ರತಿದಿನ ಎಲ್ಲದನ್ನು ಇಷ್ಟು ಹೂವು ಇತ್ತಂದರೆ ತುಂಬಾ ಖುಷಿ. ಹಾಗೆಯೇ ಇಲ್ಲಿ ಬಂದು ನೋಡಿ ಸ್ನೇಹಿತರೆ, ಎಷ್ಟು ತುಂಬ ಖುಷಿ ಆಗ್ತಾಯಿದೆ ಅಂದರೆ ಮೈ ರೋಮಾಂಚನ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ಅವತ್ತಿನ ದಿನವೇ ಸಂಡೇ, ಭಾನುವಾರ ದಿನ ನಮ್ಮ ಹಸ್ಬೆಂಡ್ ಊರಿಂದ ಬಂದಿದ್ದಾಗ ಅವತ್ತಿನ ದಿನವೇ ಅವ್ರ ಜೊತೆನೇ ಅಯ್ಯಪ್ಪ ಸ್ವಾಮಿ ಪ್ರಸಾದ, ಹಾಗೆಯೇ ಶ್ರೀರಾಮ ಅಕ್ಷತೆ ಇದು ಎಲ್ಲದನ್ನು, ಹಾಗೆಯೇ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ತಿರುಪತಿ ಪ್ರಸಾದನೂ ಸಿಕ್ತು ಸ್ನೇಹಿತರೆ. ಇನ್ನೂ ತುಂಬ ಖುಷಿ ಅಂತಂದರೆ ನನ್ನ ಖುಷಿಗೆ ಅದು ಹೇಳ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ. ಅಷ್ಟು ಖುಷಿ ಅಂದರೂ ಖುಷಿ ಆಗ್ತಾಯಿತ್ತು. ನನಗಂತೂ ತುಂಬಾ ಬೇಜಾರು ಅನ್ನಿಸ್ತಾಯಿತ್ತು ಸ್ನೇಹಿತರೆ. ಎಲ್ರಿಗೂ ಎಲ್ಲ ಕಡೆ ಕೊಡ್ತಾಯಿದ್ದಾರೆ, ಎಲ್ರಿಗೂ ಕೊಡ್ತಾಯಿದ್ದಾರೆ, ನಮಗೆ ಇಲ್ಲಿ ಕೊಡ್ತಾ ಇಲ್ವಲ್ಲ, ನಮ್ಮ ಏರಿಯಾಕ್ಕೆ ಬರಲ್ಲ ಇಲ್ಲಲ್ಲ ಅಂತೇಳಿ. ಆದ್ರೂ ಅವತ್ತು ಮಗ ಸಂಡೇ ಇತ್ತು, ಆದ್ರೂ ಅವ್ನು ಹಾಲು ತೊಗೊಂಡು ಬರೋಕ್ಕೆ ಅಂತ ಬೆಳಗ್ಗೆ ಬೇಗ ಎದ್ದು ಹೋಗಿದ್ದಾಗ ಅವಾಗ ಅಲ್ಲಿ ನಮ್ಮ ಮನೆ ಹತ್ರನೇ ಇಲ್ಲೆಲ್ಲ ಪೂಜೆ ಮಾಡಿ ಎಲ್ಲ ಇದನ್ನು ಡೆಕೋರೇಷನ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಇದನ್ನು ಮಾಡಿದ್ದಾರೆ ಸ್ನೇಹಿತರೆ. ಅದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಅವಾಗ ಬಂದಿದ್ದ ತಕ್ಷಣವೇ ಅವ್ನು ಹಾಲು ತೊಗೊಂಡು ಸಡನ್ನಾಗಿ ಬಂದಿದ್ದಾನೆ. ಬಂದು ಬೇಗ ಬೇಗ ಹೇಳ್ದಮ್ಮಮ್ಮ ರೆಡಿ ಮಾಡ್ತಾಯಿದ್ದಾರೆ, ಇಲ್ಲಿಗೆ ನಮ್ಮ ಮನೆ ಹತ್ರ ಬರ್ತಾರಮ್ಮ ಅಂತ ಹೇಳಿ. ಆದರೆ ಅವರು ಮನೆ ಹತ್ರ ಬರ್ತೀವಿ ಹಿಂಗೆ ಈ ರೀತಿ ಒಂದು ರೋಡ್ ಹೋಗ್ಬಿಟ್ಟು ಇನ್ನು ಮುಂದಿಂದ ಬರೋಣ ಅಂತೇಳಿ ಇದು ಮಾತಾಡಿಕೊಂಡ್ರು. ಆದರೆ ಡೈರೆಕ್ಟ್ ಅವರು ಅದೇ ರೋಡಿಂದ ಹಂಗೆ ಹೋಗಿದ್ದಾರೆ, ಮತ್ತು ಬರಲೇ ಇಲ್ಲ. ಮತ್ತು ನನ್ನ ಮಕ್ಳಿಗೂ ಇಬ್ಬರಿಗೂ ನೀವು ಸ್ವಲ್ಪ ಅವ್ರ ಜೊತೇಲಿ ಹೋಗ್ರಿ, ಒಂದು ಸ್ವಲ್ಪ ಮನೆಗಾದ್ರೂ ನೀವು ಅವ್ರ ಜೊತೆ ಹೋಗಿ ಬನ್ನಿ ಅಂತ ಹೇಳಿದೆ. ಹಾಗಾಗಿ ಚಿಕ್ಕ ಮಗನೂ ಒಂದೆರಡು ಸ್ವಲ್ಪ ಇಲ್ಲೇ ಅಕ್ಕಪಕ್ಕದಲ್ಲಿರೋ ಮನೆಗೆ ಹೋಗಿದ್ದ. ದೊಡ್ಡ ಮಗ ಸ್ವಲ್ಪ ಅವ್ರ ಜೊತೆ ಮುಂದೆ ಮನೆಗಳಿಗೆಲ್ಲ ಹೋಗಿ ಬಂದ. ಅದು ಒಂದು ತುಂಬ ಖುಷಿ ಆಯಿತು ಸ್ನೇಹಿತರೆ. ನಮ್ಮ ಕೈಲಿ ಎಷ್ಟು ಆಗುತ್ತೋ ಸೇವೆ ಮಾಡೋದಕ್ಕೆ ಅಷ್ಟನ್ನಾದ್ರೂ ನಾವು ಮಾಡಬೇಕು ಆ ಭಗವಂತನಿದು ಅಂಥೇಳಿ ತುಂಬಾ ಖುಷಿ. ಹಾಗೆಯೇ ಇನ್ನೊಂದೇನಪ್ಪ, ಎರಡೆರಡು ಸಲ ಮೂರು ಸಲ ಅಂತ ಹೇಳಿದ್ನ. ಮೊದಲನೇ ಸಲದ ಬಂದುಬಿಟ್ಟು ಊರಲ್ಲೆಲ್ಲ ಕೇಳ್ತಾಯಿದ್ದೆ, ಆದರೆ ಅವರು ನಾವು ಅಷ್ಟು ಇದೇ ಆಗಲಿಲ್ಲ ಅಂತೇಳಿ ಈ ರೀತಿಯಾಗಿ ಹೇಳ್ತಾಯಿದ್ರು. ಮತ್ತು ಅಣ್ಣನ ಹೆಂಡ್ತಿಗೂ ಹೇಳಿದೆ, ಸ್ವಲ್ಪ ಇಸ್ಕೊಂಡು ಇಟ್ಕೊಂಡಿದ್ದೀನಿ ನಿನಗೋಸ್ಕರ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾಯಿದ್ರು. ಹಾಗೆಯೇ ನಮ್ಮ ಮನೆಯವ್ರದ್ದು ತಂಗಿ ಮಗಳು ಬಂದುಬಿಟ್ಟು ಇಬ್ಬರಿಗೂ ಅಂತೇಳಿ ತೊಗೊಂಡು ಇಟ್ಕೊಂಡಿದ್ದಾಳೆ ಸ್ನೇಹಿತರೆ. ನಾನು ಹೇಳ್ಬೇಕಂದಿದ್ದೆ, ಆದರೆ ನನಗೆ ಅಷ್ಟು ಐಡಿಯಾ ಮರ್ತು ಬಿಟ್ಟಿದ್ದೆ ನಾನು. ಆದರೆ ನೆನ್ಪಿಟ್ಕೊಂಡು ತೊಗೊಂಡು ಅವ್ರ ಯಜಮಾನ್ರು ಕೊಡೋದಕ್ಕೆ ಹೋಗಿದ್ರಂತೆ ಎಲ್ಲರ ಮನೆಗೂ ಹಂಚೋದಕ್ಕೆ. ಆವಾಗಲೇ ಇಬ್ಬರು ಮಾಮರಿಗೂ ಬೇಕು ಅಂತೇಳಿ ತೆಗೆದು ಎತ್ತಿಟ್ಕೊಂಡು ಕೊಟ್ಟು ಕಳಿಸಿದ್ಲು. ತುಂಬಾ ಖುಷಿ ಆಯಿತು. Thank you Akhila, thank you Babu, ಇಬ್ಬರಿಗೂ ಕೊಟ್ಟು ಕಳಿಸಿದ್ರು. ತುಂಬಾ ಖುಷಿ ಆಯಿತು. ಅವತ್ತಿನ ದಿನವೇ ಹಾಗೆಯೇ ಮಾಮನೂ ತಿರುಪತಿಗೆ ಹೋಗಿದ್ರು ಅಂತೇಳಿ ಅವರು ಸ್ವಲ್ಪ ತಂಗಿ ಪ್ರಸಾದ ಎಲ್ಲ ಕೊಟ್ಟು ಕಳಿಸಿದ್ರು. ಅದು ಒಂದು ತುಂಬ ಖುಷಿ ಆಯಿತು. ಹಾಗೆಯೇ ಇವ್ರ ಯಜಮಾನ್ರು ಬಂದುಬಿಟ್ಟು ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕಿಸ್ಕೊಂಡು ಹೋಗಿದ್ರು. ಅವರು ಪ್ರಸಾದ ಎಲ್ಲ ತೊಗೊಂಡು ಬಂದಿದ್ರು ಸ್ನೇಹಿತರೆ. ಅದನ್ನು ಎಲ್ಲ ಕೊಟ್ಟು ಕಳಿಸಿದ್ರು. ತುಂಬಾ ಖುಷಿ ಅಂತಂದ್ರೆ ಅಷ್ಟು ಖುಷಿ ಆಗ್ತಿತ್ತು ಸ್ನೇಹಿತರೆ ನನಗೆ, ಅದು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಷ್ಟು ಖುಷಿ. ನಂತರದಲ್ಲಿ ನನಗೆ ಬೇಜಾರು ಯಾಕಪ್ಪ ಅಂತಂದರೆ ಕೊಡಲಿಲ್ಲ ಬರಲಿಲ್ಲ ಅಂತ ಅಂದ್ಬಿಟ್ರೆ ನನಗೆ ಮೊದಲೇ ಆಂಜನೇಯ ಅಂತಂದರೆ ನನಗೆ ಅಷ್ಟು ಇದು ಅಂತ ಹೇಳ್ಬೋದು ಸ್ನೇಹಿತರೆ.
ಹಾಗಾಗಿ ಕೊಡೋದಿಲ್ವೇನೋ ಬರೋದೇ ಇಲ್ವೇನೋ ಅನ್ನೋದು ರೀತಿಯಾಗಿ ಎಲ್ಲ ಇದು ಆಗ್ತಾಯಿತ್ತು. ಎರಡೇ ಹಾಕಿಸ್ಕೊಂಡೆ ಅಂತ ನೀವು ಅಂದ್ಕೊಳ್ಬೋದು. ಅಮ್ಮನಿಗೆ ಅಲ್ಲಿ ಊರಲ್ಲಿ ಕೊಟ್ಟೇ ಇಲ್ಲ. ಹಾಗಾಗಿ ಅವರಿಗಾದ್ರೂ ಸ್ವಲ್ಪ ಕೊಡೋಣ, ಯಾರಿಗೆ ಇನ್ನೂ ಸಿಕ್ಕಿಲ್ಲಲ್ಲ, ಇರೋದ್ರಲ್ಲೇ ಸ್ವಲ್ಪ ಎಲ್ರಿಗೂ ಕೊಡೋಣ ಅಂತೇಳಿ ಇಸ್ಕೊಂಡಿದ್ದೀನಿ ಸ್ನೇಹಿತರೆ. ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಏನೂ ಇಲ್ಲ, ಇಷ್ಟೇ ಸ್ನೇಹಿತರೆ. ಅಂತೂ ತುಂಬಾ ಖುಷಿ ಆಯಿತು. ನಿಮಗೂ ಯಾರಿಗೆಲ್ಲ ಸಿಕ್ಕಿಲ್ಲಲ್ಲ ಕೇಳಿ, ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಏನು ರಿಲೇಷನಲ್ಲಿ ಮನೆಗಳಲ್ಲಿ ಎಲ್ಲಾದ್ರೂ ಕೊಟ್ಟಿದ್ರಂದ್ರೆ ಅದರಲ್ಲೇ ಸ್ವಲ್ಪನೇ ಇಸ್ಕೊಂಡು ನೀವು ತೃಪ್ತಿ ಪಡಿ ಅಂತ ಹೇಳ್ತೀನಿ. ಹಾಗೆಯೇ 22ನೇ ತಾರೀಕು ಎಲ್ಲರೂ ತುಂಬಾ ವಿಜೃಂಭಣೆಯಿಂದ ಎಲ್ಲರೂ ಖುಷಿಯಿಂದ ಆಚರಣೆ ಮಾಡೋಣ ಸ್ನೇಹಿತರೆ. ಆ ಶ್ರೀರಾಮರ ಆಶೀರ್ವಾದ ಎಲ್ರಿಗೂ ಸಿಗಲಿ, ಎಲ್ರಿಗೂ ಒಳಿತನ್ನು ಮಾಡಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಆ ಭಗವಂತನ ಆಶೀರ್ವಾದದಿಂದ ಇವಾಗ ಎಲ್ರಿಗೂ ಪ್ರತಿಯೊಬ್ಬರು ಮನಸ್ಸಲ್ಲೂ ಸ್ನೇಹಿತರೆ ಎಲ್ಲರೂ ನಾವು ಹೋಗಿ ಬರಬೇಕು, ನಾವು ದರ್ಶನ ಮಾಡ್ಕೊಂಡು ಬರಬೇಕು ಅಂತೇಳಿ ಖಂಡಿತ ಅನ್ನಿಸ್ತಾ ಇರುತ್ತೆ. ನನಗೂ ಅದೇ ರೀತಿಯಾಗಿ ಅನ್ನಿಸ್ತಾ ಇದೆ ಸ್ನೇಹಿತರೆ. ಆ ಭಗವಂತನ ಆಶೀರ್ವಾದ ಇತ್ತು ಅಂತಂದರೆ ನಿಜವಾಗ್ಲೂ ಯಾವುದೂ ಅಸಾಧ್ಯನೇ ಇಲ್ಲ ಸ್ನೇಹಿತರೆ, ಸಾಧ್ಯ ಅದೇ ಆಗುತ್ತೆ. ಆ ಭಗವಂತನ ಆಶೀರ್ವಾದ ಒಂದಿರಬೇಕಷ್ಟೇ ಸ್ನೇಹಿತರೆ. ನೋಡೋಣ ಮುಂದಿನ ದಿನಗಳಲ್ಲಿ ಸ್ನೇಹಿತರೆ. ಹಾಗೆಯೇ ನಿಮ್ಮ ಜೊತೆ ಮಾತಾಡ್ಕೊಳ್ತಾನೆ ಉಪ್ಪಿಟ್ಟು ರೆಡಿ ಆಯಿತು ಸ್ನೇಹಿತರೆ. ಅವರೆಕಾಳು ತೊಗೊಂಡು ಬಂದಿದ್ರಲ್ಲ ಫ್ರೆಶ್ ಆಗಿರೋದು, ಅದನ್ನೇ ಸ್ವಲ್ಪ ಬೇಗ ಬೇಗ ಸುಲಿದ್ಬಿಟ್ಟು ಅವರೆಕಾಳು ತೆಕ್ಕೊಂಡ್ಬಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ಬಾಳೆ ಎಲೆ ಮೇಲೆ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಅಮ್ಮ ವಿಯರಲ್ಲಿ ಕಳಿಸಿರ್ತಾರೆ ಸ್ನೇಹಿತರೆ. ನಮಗೆ ರಾಗಿ ಎಲ್ಲ ಬಸ್ಸಲ್ಲಿ ಹಾಕ್ಕೊಂಡು ಬರೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಹಣ ತೊಗೊಂಡು ಬಂದು ಹಾಕಿರ್ತಾರೆ. ಅಲ್ಲಿ ಇಲ್ಲಿಗೆ ಸೀದಾ ಬಂದಿರುತ್ತಲ್ಲ, ಇಲ್ಲಿ ನಾವು ತೊಗೊಂಡು ಬರ್ತೀವಿ ಅಷ್ಟೇ. ರಾಗಿ ಎಲ್ಲ ಅಲ್ಲಿಂದನೇ ಕ್ಲೀನ್ ಮಾಡಿ ಕಳಿಸ್ತಾರೆ. ನಮ್ಮ ಹೊಲದ್ದೇನೆ ಸ್ನೇಹಿತರೆ. ಹಣ ಕೊಟ್ಟು ನಾವು ಎಷ್ಟು ಯಾವುದನ್ನು ಬೇಕಂದ್ರೂ ಎಷ್ಟು ಇದನ್ನು ತೊಗೊಳ್ಬೋದು ಸ್ನೇಹಿತರೆ. ಆದರೆ ನಮ್ಮ ಹೊಲದಲ್ಲಿ ನಾವು ಬೆಳೆದಿದ್ದು, ನಮ್ಮಮ್ಮ ಕೊಟ್ಟಿದ್ದು, ನಮ್ಮಪ್ಪ ಕೊಟ್ಟಿದ್ದು, ನಮ್ಮ ಅಣ್ಣ ತಮ್ಮ ಕೊಟ್ಟಿದ್ದು ಅಂತ ಹೇಳ್ಕೊಂಡು ತಿಂತಾ ಇರ್ತೀವಲ್ಲ, ಅದರಲ್ಲಿ ಸಿಗುವಷ್ಟು ಖುಷಿ ಆನಂದ ಬೇರೆ ಎಲ್ಲೂ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನನಗೆ ತುಂಬಾ ಖುಷಿ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ಇದು ನಿಮ್ಮ ಅಪ್ಪನ ಹೊಲದಲ್ಲಿ ಬೆಳೆದಿದ್ದು, ನಿಮ್ಮ ಅಜ್ಜನಲ್ಲಿ ಹೊಲದಲ್ಲಿ ಬೆಳೆದಿದ್ದು, ತಗೋ ಇದಾಗಿದೆ ಅಂತೇಳಿ ಹೇಳ್ತಾ ಇರ್ತಾರೆ. ಅದಿಷ್ಟೇ ಆಗಲಿ, ಒಂದು ಬಕ್ಸೆ ಅಷ್ಟೇ ಆಗಲಿ, ಅದು ತುಂಬಾ ಪ್ರೀತಿ ಇರುತ್ತೆ ಸ್ನೇಹಿತರೆ. ನನ್ನ ಹೊಲ, ನಮ್ಮ ಹೊಲ, ನಮ್ಮ ತಾತ, ನಮ್ಮಪ್ಪ, ನಮ್ಮ ಚಿಕ್ಕಪ್ಪ, ನಮ್ಮ ಅಪ್ಪ ಅಮ್ಮ, ನಮ್ಮ ಅಣ್ಣ ತಮ್ಮ ಅನ್ನೋದು ಈ ರೀತಿಯಾಗಿ ತುಂಬಾ ಖುಷಿ ಇರುತ್ತೆ. ಹಾಗಾಗಿ ಆ ಖುಷಿಗೆ ನಾನು ಬೆಲೆ ಕೊಡ್ತೀನಿ ಹೆಚ್ಚಿಗೆ. ಹಣ ಇವತ್ತಿರುತ್ತೆ, ನಾಳೆ ಇರೋದಿಲ್ಲ, ನಾಳೆ ಇರೋದಿಲ್ಲ, ಇವತ್ತಿರುತ್ತೆ. ಈ ರೀತಿಯಾಗಿ ಸ್ನೇಹಿತರೆ, ಯಾವತ್ತು ನೋಡಿ ಹಣಕ್ಕೋಸ್ಕರ ನಿಜವಾಗ್ಲೂ ಹಣ ನೋಡಿ ಮುಖ ನೋಡಿ ಮಣೆವಾಗ್ತಾರೆ ಅನ್ನೋ ರೀತಿಯಾಗಿ ಹಣದಿಂದ ಯಾವತ್ತೂ ಹೋಗ್ಬೇಡ್ರಿ ಸ್ನೇಹಿತರೆ. ಗುಣಕ್ಕೆ ಬೆಲೆ ಕೊಡಿ. ನಿಜವಾಗ್ಲೂ ಹಣ ಬೇಕು ಬೇಡ ಅಂತ ಹೇಳ್ತಾ ಇಲ್ಲ, ಆದ್ರೇ ಎಷ್ಟು ಬೇಕಾ ಅಷ್ಟೇ ಬೇಕು ಸ್ನೇಹಿತರೆ. ಮನುಷ್ಯತ್ವಕ್ಕೊಂದು ಬೆಲೆ ಕೊಡಿ ನಿಜವಾಗ್ಲೂ, ಅದನ್ನೇ ಯಾವಾಗ್ಲೂ ಇರೋದು ಸ್ನೇಹಿತರೆ. ಹಾಗೆಯೇ ಎಲ್ಲ ಊರಿಂದ ನೋಡಿ ಏನೇನು ಕಳಿಸಿದೆ ಅಂತೆ, ಬೇಲ್ದಣ್ಣು, ಎಳ್ನೀರು, ತೆಂಗಿನಕಾಯಿ, ಟೊಮೊಟೊ ಎಲ್ಲ ತೊಗೊಂಡು ಬಂದಿದ್ದಾರೆ.
ಮೂಲಂಗಿ, ಕ್ಯಾರೆಟು ಪ್ರತಿಯೊಂದೆಲ್ಲ ತೊಗೊಂಡು ಬಂದಿದ್ದಾರೆ ಸ್ನೇಹಿತರೆ. ಹಾಗೆಯೇ ನಮ್ಮ ಮರದೇ ಸ್ನೇಹಿತರೆ ಹೊಸ ಹುಣಸೆಹಣ್ಣು ನೋಡಿ ಸ್ವಲ್ಪ ಕಳಿಸಿದ್ದಾರೆ. ಹಾಗೆಯೇ ಇದು ಇದ್ಕಿದ ಬೇಳೆ ಮಾಡಿಬಿಟ್ಟು ನಮಗಿಲ್ಲ ಅವರೆಕಾಳು ಸಿಗೋದಿಲ್ಲ ಅನ್ನೋದಕ್ಕೋಸ್ಕರ ಅಮ್ಮ ಒಣಗಿಸಿ ಬೇರೆ ಕಳಿಸಿದ್ದಾರೆ. ತುಂಬಾ ಖುಷಿ ಆಗ್ತಿತ್ತು. ಮೂಲಂಗಿ ಇಷ್ಟೊಂದು ಏನಕ್ಕಪ್ಪ ಅಂತಂದರೆ ಸ್ನೇಹಿತರೆ, ಇಲ್ಲೂ ಒಂದು ಪೀಸ್ ಬಂದುಬಿಟ್ಟು 15, ಒಂದೊಂದು ಸೀಸನಲ್ಲಿ 15 ರೂಪಾಯಿಗೆ ಒಂದೊಂದು ಪೀಸ್ ಕೊಡ್ತಾ ಇರ್ತಾರೆ. ಹಾಗಾಗಿ ನಮ್ಮೂರ ಕಡೆಯಲ್ಲಿ ಕೆಜಿ ಲೆಕ್ಕ ನಮ್ಮ ಏನಿದ್ರು, ಇಲ್ಲಿ ಪೀಸ್ ಲೆಕ್ಕ ಬಂದುಬಿಟ್ಟು ಹಣ್ಣು ಅಷ್ಟೇ, ನಮ್ಮೂರ ಕಡೆ ಎಲ್ಲ ಕೆಜಿ ಲೆಕ್ಕನೇ, ಇಲ್ಲೆಲ್ಲ ಬಂದ್ಬಿಟ್ಟು ಪೀಸ್ ಲೆಕ್ಕ. ಹಾಗಾಗಿ ಹೆಚ್ಚಿಗೆನೇ ತೊಗೊಂಡು ಕೆಜಿಗೆಲ್ಲ ಅಷ್ಟೇ, ಅಲ್ಲಿ ಎಷ್ಟು ಅಂದರೆ 20 ರೂಪಾಯಿ 30 ರೂಪಾಯಿ ಕೊಟ್ಟರು 1 ಕೆಜಿ ಕೊಟ್ಟಿರ್ತಾರೆ. ಹಾಗಾಗಿ ಅಲ್ಲಿಂದ ತೊಗೊಂಡು ಬಂದಿದ್ದಾರೆ. ಅದರಲ್ಲೂ ನಮ್ಮೂರು ಅನ್ನೋದೊಂದು ಅಭಿಮಾನ ಅಲ್ಲ, ಹಾಗಾಗಿ ಅದು ಇನ್ನೂ ಖುಷಿ. ಹಾಗೆಯೇ ಸ್ವಲ್ಪ ಬಾಳೆಕಾಯಿ, ಬಾಳೆ ಎಲೆ ಎಲ್ಲ ಕಳಿಸಿದ್ರೆ, ಬಾಳೆಹಣ್ಣು ಹಣ್ಣಾಗೋದಿಲ್ಲ ಅನ್ನೋದಕ್ಕೋಸ್ಕರ ಬಾಳೆಹಣ್ಣು ಕಳಿಸಿದ್ದಾರೆ. ಹಾಗೆಯೇ ಇದೇ ನನಗೆ ಅತ್ತೆ ಕೊಟ್ಟಿರುವಂಥ ಗಿಫ್ಟ್ ಸ್ನೇಹಿತರೆ. ಮುಂದಿನ ಇದರಲ್ಲಿ ಹೇಳ್ಕೊಳ್ತೀನಿ ಇದ್ರ ಬಗ್ಗೆ. ತುಂಬಾ ಖುಷಿ ಅನ್ನಿಸ್ತು. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಹಸ್ಬೆಂಡು ಹೂವು ಎಲ್ಲ ತೊಗೊಂಡು ಬಂದಿದ್ದಾರೆ. ಅದೆಲ್ಲ ಸ್ವಲ್ಪ ಬಾಡ್ದಂಗೆ ಆಗಿತ್ತು. ಯಾಕಂದರೆ ಒನ್ ಡೇ ಮುಂಚೆನೇ ತೊಗೊಂಡಿದ್ದದಂದ್ರೆ ಅವರು ನೆಕ್ಸ್ಟ್ ನೈಟೆಲ್ಲ ಬರಬೇಕಲ್ಲ, ಇಲ್ಲಿ ಬರೋ ಅಷ್ಟೊತ್ತಿಗೆ ಒಂದಿನ ಆಗೋಗಿರುತ್ತೆ. ಹಾಗಾಗಿ ಆದ್ರೂ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಕಲರ್ ಕಲರ್ಸು ರೋಸ್ಗಳು. ಹಾಗೆಯೇ ಬಂದುಬಿಟ್ಟು ಇದು ಸಂಪಿಗೆ ಹೂವು, ಕೆಂಡ ಸಂಪಿಗೆ ಸ್ನೇಹಿತರೆ. ಎಷ್ಟು ಪರಿಮಳ ಬರ್ತಾಯಿತ್ತು ಅಂತಂದರೆ ಅದು ಹೇಳ್ತಿರ್ದು ಸ್ನೇಹಿತರೆ, ತುಂಬಾ ಖುಷಿ ಆಗ್ತಾಯಿತ್ತು. ಹಾಗೆಯೇ ಇದು ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ, ಯಾವ ರೀತಿಯಾಗಿ ಹಿಡಿದು ತೋರಿಸ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಸ್ನೇಹಿತರೆ, ಕಲರ್ಸ್ ಕಲರ್ಸು. ಒಟ್ಟಲ್ಲಿ ನಾವು ನನಗೆ ಹೂವು ಅಂತೂ ನೋಡ್ತಾ ಇರಬೇಕು, ಇರಬೇಕು ಸ್ನೇಹಿತರೆ. ಅದೇನೋ ಗೊತ್ತಿಲ್ಲ, ಗಿಡ ನೋಡ್ತಾ ಇರಬೇಕು, ಹೂವಿನ ಗಿಡಗಳು ಪ್ರತಿಯೊಂದು. ಹಾಗೇನೆ ಇದು ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ತಾಯಿ ಮಹಾಲಕ್ಷ್ಮಿಗೆ ಪ್ರೀತಿಕರವಾಗಿ ಇಷ್ಟವಾದಂಥ ಹೂವು ಸ್ನೇಹಿತರೆ. ತುಂಬಾ ಖುಷಿ ಅನ್ನಿಸ್ತು ಇದನ್ನಂತೂ ನೋಡಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಹಾಗೆಯೇ ನೆಕ್ಸ್ಟ್ ಬಂದ್ಬಿಟ್ಟು ದವನ ಸ್ನೇಹಿತರೆ, ನನ್ನ ಫೇವ್ರೆಟ್, ಯಾವಾಗಲೂ ನನಗೆ ತುಂಬ ಇಷ್ಟವಾಗುವಂಥದ್ದು ಸ್ನೇಹಿತರೆ. ಯಾಕಂದರೆ ನಮ್ಮೂರಲ್ಲಿ ಜಾತ್ರೆ ಮಾಡ್ತಾರಲ್ಲ, ಜಾತ್ರೆಯಲ್ಲಿ ಪ್ರತಿ ಏನು ಆಂಜನೇಯನ ಜಾತ್ರೆ ಈಗ ಬರುತ್ತೆ ಸ್ನೇಹಿತರೆ. ಈಗ ನೆಕ್ಸ್ಟ್ ಜಾತ್ರೆ ಆಂಜನೇಯನ ಜಾತ್ರೆ ಆಗಿದ್ದಾದಮೇಲೆ ಕರಿಯಮ್ಮ ದೇವಿ ಜಾತ್ರೆ, ಈ ಎರಡು ಜಾತ್ರೆಯಲ್ಲಿ ಫಿಕ್ಸ್ ಇರುತ್ತೆ ಇದು ನಿಜವಾಗ್ಲೂ. ಅವಾಗೆಲ್ಲ 1 ರೂಪಾಯಿಗೆಲ್ಲ ಇಷ್ಟು ಕೊಡ್ತಿದ್ರು ಸ್ನೇಹಿತರೆ. ಅವಾಗಿನ ಒರ್ಜಿನಲ್ ಏನು ಸೆಂಟ್ ಅಂದರೆ ಇದೇನೇ ಸ್ನೇಹಿತರೆ. ಇವಾಗ ಏನೆಲ್ಲ ಪರ್ಫ್ಯೂಮ್ಗಳು ಅದು ಇದು ಅಂತೇಳೆಲ್ಲ ಹೇಳ್ತಾರಲ್ಲ, ಅವಾಗಿನ ನಿಜವಾದ ಇದೇ ಸ್ನೇಹಿತರೆ. ಇದ್ರ ಪರಿಮಳ ಇರುತ್ತೆ ಅಂದರೆ ಅದು ಹೇಳ್ತಿರೋದು ಅಷ್ಟು ಚೆನ್ನಾಗಿರುತ್ತೆ. ಇದನ್ನೆಲ್ಲ ನಾವು ತೊಗೊಂಡು ಬಂದುಬಿಟ್ಟು ಬಟ್ಟೆ ಒಳಗಡೆ ಎಲ್ಲ ಇಡ್ತಾಯಿದ್ವಿ ಅವಾಗಿನ ಇದರಲ್ಲಿ. ಇದೇನು ನಮಗೆ ಇವಾಗ್ಲೂ ನನಗೆ ತುಂಬಾ ಇಷ್ಟ. ಇವಾಗಲೂ ನಾನೆಲ್ಲ ಏನು ಬಟ್ಟೆಗಳೊಳಗಡೆ ಎಲ್ಲ ಪೇಪರಲ್ಲಾದರೂ ಹಾಕಿಟ್ಟಿರ್ತೀನಿ, ಇಲ್ಲ ಹಾಗೇ ಇಟ್ಟಿರ್ತೀನಿ. ಅದು ಏನು ಡೋರ್ ಓಪನ್ ಮಾಡಿದ ತಕ್ಷಣವೇ ಅದ್ರದ್ದು ಪರಿಮಳ ಬರ್ತಾ ಇರುತ್ತೆ, ಎಲ್ಲ ಮನೆ ತುಂಬ ರೂಮಿನ ತುಂಬಾ ಇರುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ ಅದು. ನೀವು ಎಷ್ಟು ಹೋದ ವರ್ಷನೇ ತೊಗೊಂಡು ಬಂದಿರೋದು, ಈಗ ಎರಡನೇ ವರ್ಷದಲ್ಲಿ ತೊಗೊಂಡು ಬಂದಿರೋದು ಹಂಗೆ ಇದೆ ಸ್ನೇಹಿತರೆ. ಆದರೆ ಅದ್ರದ್ದು ಪರಿಮಳ ಮಾತ್ರ ಇವತ್ತಿಗೂ ಒಣಗೋಗಿದ್ರು ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಹಾಗೆಯೇ ಇದು ಬಂದುಬಿಟ್ಟು ಅತ್ತೆ ಕಳಿಸಿರುವಂಥ ಗಿಫ್ಟ್ ಸ್ನೇಹಿತರೆ. ಇದು ಬಂದುಬಿಟ್ಟು ನನಗೆ ಇವಾಗ ಬೇಕಂತ ನಾನು ತೊಗೊಂಡಿಲ್ಲ ಸ್ನೇಹಿತರೆ. ಮುಂಚೆ ನಾನು ಯೂಟ್ಯೂಬ್ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆಯಿಂದನೂ ನನಗೆ ಎಲ್ಲ ಯೂಟ್ಯೂಬರ್ಸ್ಗಳು ತೋರಿಸ್ತಿದ್ರಲ್ವ, ಅವಾಗ ಟ್ರೆಂಡಿಂಗಲ್ಲಿತ್ತು ನೋಡಿ ತೋರಿಸ್ತಾಯಿದ್ರು. ಅವಾಗ ನನಗೆ ಅನ್ನಿಸ್ತಾಯಿತ್ತು ನಾನು ಒಂದು ಈ ಥರ ತೊಗೊಳ್ಬೇಕಲ್ಲ ಅಂತೇಳಿ. ಅವಾಗೇ ಹೇಳಿದೆ ನಮ್ಮ ಅತ್ತಿಗೆ. ಹೇಳ್ದಾಗ ಆಯಿತು ನೋಡೋಣ ಅಂತ ಹೇಳಿದರು. ಮತ್ತು ಅವರೆಲ್ಲ ಯಾಕಂದ್ರೆ ನಾನು ಹೆಚ್ಚಿಗೆ ಏನಾದರೂ ಈ ಥರ ತೊಗೊಳ್ಬೇಕು ಅಂತಂದರು ಫಸ್ಟ್ ಹೇಳೋದೆ ನಮ್ಮ ಅತ್ತಿಗೆ, ನಮ್ಮ ಅಪ್ಪಾಜಿ ತಂಗಿ, ನಮ್ಮ ಅತ್ತಿಗೆನೇ ಹೇಳೋದು. ಯಾಕಂದ್ರೆ ಅವ್ರಿಗೆ ಏನು ಬೇಕು, ನನಗೆ ಯಾವ ವಸ್ತು ತೊಗೊಂಡ್ರೆ ಹೇಗೆ ಇದನ್ನು ಮಾಡ್ತೀನಿ, ಯಾವ ರೀತಿ ಉಪಯೋಗಿಸ್ಕೊತೀನಿ, ಇದು ನನಗೆ ಬೇಕು ಅನ್ನೋದು ನಮ್ಮ ಅತ್ತಿಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಆಯಿತು ಕೊಟ್ಟು ಕಳಿಸ್ತೀನಿ ಅಂತೇಳಿ ಮತ್ತೆ ತೊಗೊಂಡಿದ್ದಾರೆ. 2 ಜಾರಿದೆ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇನ್ನೂ ಯೂಸ್ ಮಾಡಿಲ್ಲ ನಾನು. ಅದನ್ನು ಇದನ್ನು ಮಾಡೋ ಟೈಮಿಗೆ ನಾನು ಇದನ್ನು ಮಾಡ್ತೀನಿ, ತೋರಿಸ್ತೀನಿ ಸ್ನೇಹಿತರೆ. ತುಂಬಾ ಖುಷಿ ಅಂದರೂ ಖುಷಿ ಆಯಿತು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಸ್ಟೌನು ಅಷ್ಟೇ, ಅದು ಮೇಲ್ಗಡೆದು ಕುಪ್ಪೆ ಎಲ್ಲ ಮುರಿದೋಗ್ಬಿಟ್ಟಿತ್ತು, ತುಂಬ ದಿನ ಆಯಿತು. ಹಾಗಾಗಿ ಸರಿ ಬಿಡು ಆಯಿತು, ಇದು ಏನು 3 ಬರ್ನಲ್ಲಿ ಬರುತ್ತಲ್ಲ, 3 ಒಲೆದು, ಅದನ್ನು ಕೊಡಿಸ್ತೀನಿ ಅಂತಂದರು. ನಾನು ಬೇಡ ಅದು ಅಂತಂದೆ. ಹಾಗಾಗಿ 4 ಬರ್ನಲ್ಲಿರುವಂಥದ್ದು ಅದನ್ನು ತೊಗೊಂಡೆ. ಹಾಗೆಯೇ ಟಿವಿನೂ ಅಷ್ಟೇ ಸ್ನೇಹಿತರೆ, ನಮ್ಮ ಮನೆಯವ್ರು ಅಪಾಯಿಂಟ್ ಆಗಿದ್ದಾಗ ಟಿವಿ ತೊಗೊಂಡಿದ್ದಂತೆ. ಅದನ್ನು ಎಷ್ಟು ಸಲ ಇಷ್ಟು ವರ್ಷದವರೆಗೂ ನಾವು ನೋಡಿದ್ದೀವಿ. ಅದು ರಿಪೇರಿಗೆ ಬಂತು ಬಂತು, ರಿಪೇರಿಗೆ ಬರೋದು ಬರೋದು ಬರೋದು, ರಿಪೇರಿಗೆ ಹೀಗೆ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಅದನ್ನು ನಾವು ರಿಪೇರಿ ಮಾಡಿಸಿ ಮಾಡಿಸಿ ಸ್ವಲ್ಪ ಇದಾಗ್ಬಿಡ್ತು. ಮತ್ತು ಹೀಗೆ ಹೇಳ್ತಾಯಿದ್ದೆ, ಫೋನ್ ಮಾಡ್ತಿರ್ತಾರಲ್ವ, ಮಾತಾಡೋ ಟೈಮಿಗೆ ಹೇಳ್ತಾಯಿದ್ದೆ. ಅವಾಗ ಏನಂದರು, ಆಯಿತು ಅದನ್ನು ಒಂದು ಇದನ್ನು ಮಾಡ್ತೀನಿ ಅಂತೇಳಿ ಪ್ರತಿಯೊಂದೂ ಏನಂದ್ರೂ ಇದನ್ನು ಮಾಡ್ತಿರ್ತಾರೆ. ಆದರೆ ನಾನು ಏನು ಅಮೌಂಟ್ ಇರುತ್ತಲ್ಲ ಅದನ್ನು ಕೊಡ್ತೀನಿ ಸ್ನೇಹಿತರೆ, ಹಾಗೇನು ಇದನ್ನು ಮಾಡೋದಿಲ್ಲ. ಹಾಗೆಯೇ ಅವರು ಏನೋ ಚಿಕ್ಕ ಪುಟ್ಟದ್ದು ಏನಾರು ಇತ್ತು ಅಂದರೆ ಹಾಗೇ ಒಂದೊಂದು ಸಲ ಕೊಡಿಸಿರ್ತಾರೆ. ಎಲ್ಲದಕ್ಕೂ ನಾನೇನು ಅಮೌಂಟ್ ಕೊಡ್ತೀನಿ ಅಂತ ಹೇಳೋದಿಲ್ಲ. ಹಾಗೆಯೇ ನಾವು ನಮ್ಮ ಅತ್ತೆ ಇನ್ನೂ ಒಂದು ಏನಪ್ಪ ತುಂಬಾ ಇನ್ನೂ ಆಸೆಗಳಿದೆ, ಅದು ನನಗಿಲ್ಲ ಆದರೆ ನಮ್ಮ ಅತ್ತೆಗಿದೆ. ಅವ್ರು ಹೇಳ್ತಿರ್ತಾರೆ, ಇನ್ನೂ ನಿನಗೆ ಡಬಲ್ ಡೋರ್ ಫ್ರಿಜ್ ಕೊಡಿಸ್ಬೇಕು, ಹಾಗೆ ಸೋಫಾ ಕೊಡಿಸ್ಬೇಕು, ಹಾಗೆ ಡೈನಿಂಗ್ ಟೇಬಲ್ ಅದು ಇದು ಅಂತೇಳಿ. ನಾನು ಹೇಳ್ತೀನಿ ಅದೆಲ್ಲ ನನಗೆ ಬೇಡತ್ತೆ, ನನಗೆ ಸಿಂಪಲಾಗಿರ್ಬೇಕು ನಾನು ಅಂತ ಹೇಳ್ತೀನಿ. ಅವರೆಲ್ಲ ಇಟ್ಕೊಂಡಿದ್ದಾರಲ್ವ, ಹಾಗಾಗಿ ನಾನು ಅದೇ ರೀತಿಯಾಗಿರಬೇಕು ಅಂತ ಹೇಳ್ತಿರ್ತಾರೆ. ನಾನು ಬೇಡ, ನನಗೆಲ್ಲ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡಬೇಕು, ನನಗೆ ಡೈನಿಂಗ್ ಟೇಬಲು ಬೇಡ, ಸೋಫಾ ಬೇಡ, ಏನು ಬೇಡ ಅಂತಿರ್ತೀನಿ. ಇವಾಗ ಮೊನ್ನೆನೂ ಹೋದಾಗ ಕೇಳಿದ್ರು ಫ್ರಿಜ್ ಕಳ್ಸೋಣ ಅಂತೇಳಿ. ಬೇಡ ಅತ್ತೆ, ನನಗೆ ಬೇಡ ಬೇಡ, ಸಾಕಿರೋದೇ ಸಾಕು, ಅದನ್ನೇ ಬೇಕಂದ್ರೆ ಇದು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ. ಹಾಗಾಗಿ ಅದು ಪ್ರೀತಿ ಸ್ನೇಹಿತರೆ, ಅವರು ನಾವು ಎಷ್ಟು ಚೆನ್ನಾಗಿರ್ತೀವಲ್ಲ ಅಷ್ಟು ಅವ್ರ ಕಡೆಯಿಂದ ಬರುತ್ತೆ ಅನ್ನೋದಕ್ಕೆ ಇದೇನೇ ಸಾಕ್ಷಿ. ಹಾಗಾಗಿ ಅಂದ್ರೆ ತುಂಬ ಖುಷಿ ಅಂತಲೇ ಹೇಳ್ಬೋದು. ಏನೇ ಒಂದು ಇದು ನನಗಂತಲೇ ಇಲ್ಲ, ಮಗಳಿಗೂ ಅಷ್ಟೇ ಸ್ನೇಹಿತರೆ. ಏನಾದರೂ ಒಂದು ಮಗಳಿಗೆ ತೊಗೊಳ್ಳೋ ಟೈಮಿಗೆ ನನಗೂ ಕೇಳ್ತಾ ಇರ್ತಾರೆ, ನಿನಗೂ ತೊಗೊಳ್ಳೋಣ ಅಂತೇಳಿ. ನಾನು ಬೇಕಂದರೆ ಬೇಕಂತೀನಿ, ಬೇಡ ಅಂದರೆ ಬೇಡ ಅತ್ತೆ ಅಂತ ಹೇಳಿರ್ತೀನಿ. ಹೀಗಾಗಿ ನೋಡಿ, ನಮ್ಮನ್ನೇ ಪ್ರೀತಿ ಮಾಡೋವಂಥವ್ರು ಎಷ್ಟೇ ದೂರದಲ್ಲಿ ಎಲ್ಲೇ ಇದ್ರೂ ನಿಜವಾಗ್ಲೂ ಅವ್ರ ಮನಸ್ಸಲ್ಲಿ ಯಾವತ್ತೂ ನಾವು ಇರ್ತೀವಿ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ ಸ್ನೇಹಿತರೆ. ಖಂಡಿತವಾಗೂ ನನ್ನನ್ನು ಪ್ರೀತಿ ಮಾಡೋರಲ್ಲಿ ನಮ್ಮ ಅತ್ತೆನೂ ಒಬ್ಬರು ಅಂತ ಹೇಳ್ತೀನಿ. ಹಾಗೆಯೇ ಅಮ್ಮನಿಗೆ ಅಣ್ಣನಿಗೆ ಅವ್ರಿಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ ಸ್ನೇಹಿತರೆ. ಅಣ್ಣ ತಮ್ಮ ತಂದೆ ತಾಯಿ ಬಂಧು ಬಳಗ ಬಾಂಧವ್ಯದ ಅದು ನಾವು ಯಾವ ರೀತಿ ಇರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಅಷ್ಟೇ ನಾನು ಇಷ್ಟೇ ಹೇಳ್ತೀನಿ. ಅದರಲ್ಲೂ ತಂದೆ ತಾಯಿ ಋಣ ಅಂತೂ ನಾವು ಯಾವತ್ತಿಗೂ ತೀರ್ಸೋದಕ್ಕೆ ಸಾಧ್ಯನೇ ಇಲ್ಲ, ನಿಜವಾಗ್ಲೂ ಅದಂತೂ ಸಾಧ್ಯ ಇಲ್ಲ ಸ್ನೇಹಿತರೆ. ಏನು ಹೇಳೋದಕ್ಕೆ ಆಗೋದಿಲ್ಲ ಅಪ್ಪ ಅಮ್ಮ ಹೇಳಬೇಕು ಅಂತಂದರೆ. ಹಾಗೆಯೇ ಪ್ರೀತಿ ಸ್ನೇಹಿತರೆ, ಅದು ಬಿಟ್ಟು ಏನೋ ತವ್ರ ಮನೆಯಿಂದ ಕೊಡ್ತಾರೆ ಅಂತೇಳಿ ಅತಿಯಾಗಿ ನಾವು ಇದನ್ನು ಮಾಡಬಾರ್ದು. ನಮಗೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟನ್ನು ಮಾತ್ರ ತಗೊಳ್ಬೇಕು. ಅವರಿಗೂ ಏನಾದರೂ ಒಂದು ಇದು ಇದ್ದಾಗ ನಮ್ಮ ಕೈಲಾಗಿದ್ದ ಸಹಾಯನ ಖಂಡಿತ ನಾವು ಮಾಡಬೇಕು. ಯಾವತ್ತೂ ನಮ್ಮ ತವ್ರ ಮನೆ ಚೆನ್ನಾಗಿರಲಿ ಅಂತಲೂ ಬಯಸಬೇಕು ಸ್ನೇಹಿತರೆ. ಅವ್ರು ಚೆನ್ನಾಗಿದ್ದರೆ ಅಲ್ವ ನಮ್ಮನ್ನು ಒಂದಿನ ಕರೆಯೋದು, ಇದನ್ನು ಮಾಡೋದು. ಅವರೇ ಚೆನ್ನಾಗಿರಲಿಲ್ಲ ಅಂತಂದ್ರೆ ನಮ್ಮನ್ನೆಲ್ಲಿ ಇದನ್ನು ಮಾಡೋಕ್ಕೆ ಹೋಗ್ತಾರೆ ಹೇಳಿ. ಹಾಗಾಗಿ ಯಾವತ್ತೂ ತವ್ರ ಮನೆ ತಣ್ಣಗೆ ಸುಂದರವಾಗಿ ಸುಖಮಯವಾಗಿ ಚೆನ್ನಾಗಿರಬೇಕು ಅಂತೇಳಿ ನಾನಂತೂ ಹಾರೈಸೋದು ಅಷ್ಟೇ ಸ್ನೇಹಿತರೆ. ಅಲ್ಲಿ ನನ್ನೂರು, ನಾನು ಹುಟ್ಟು ಬೆಳೆದಂಥ ಊರು, ನನ್ನೂರು, ನನ್ನ ಬಂಧು ಬಳಗ ಎಲ್ಲರೂ ಚೆನ್ನಾಗಿರಬೇಕು ಅಂತಲೇ ಹಾರೈಸ್ತೀನಿ. ಹಾಗೇನೇ ಗಂಡನ ಮನೆ ಕಡೆ ಬಂದ್ರೂ ಅಷ್ಟೇ, ಅಲ್ಲೂ ಚೆನ್ನಾಗಿರಬೇಕು ಅಂತಲೇ ಹಾರೈಸ್ತೀನಿ ಸ್ನೇಹಿತರೆ. ಆದರೆ ನನಗೆ ಮಾತ್ರ ಆಪೋಸಿಟ್ಟಾಗಿ ನಿಂತರು ಅಂದರೆ ಮಾತ್ರ ಖಂಡಿತ ನಾನು ಸಹಿಸೋದಿಲ್ಲ ಸ್ನೇಹಿತರೆ. ನನಗೆ ಎಷ್ಟು ಪ್ರೀತಿ ಕೊಟ್ಟು ಎಷ್ಟು ಒಳ್ಳೆಯರಾಗಿರ್ತಾರಲ್ಲ, ನಾನು ಅದರ ಎರಡಷ್ಟಲ್ಲ ಅದರ ಹತ್ತರಷ್ಟು ಇರ್ತೀನಿ. ಆದರೆ ನನಗೇನಾದರೂ ರಿಟರ್ನ್ ವಾಪಸ್ ಇದನ್ನು ಮಾಡೋಕ್ಕೆ ಬಂದರು ಅಂದರೆ ಖಂಡಿತವಾಗ್ಲೂ ನಾನಂತೂ ಸಹಿಸೋದಿಲ್ಲ. ನನಗೆ ಬೇಕಂದ್ರೆ ಒಡೆದು ಬಿಡಲಿ, ಒಡೆಸ್ಕೊಳ್ತೀನಿ. ಆದರೆ ಮಾತಲ್ಲಿ ಚುಚ್ಚಿ ಚುಚ್ಚಿ ಅಂದರು ಮಾತ್ರ ಖಂಡಿತ ನಾನು ಸಹಿಸ್ಕೊಳ್ಳೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇದು ಎಲ್ಲ ಪ್ರೀತಿ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಕೊಡುತ್ತೆ ಸ್ನೇಹಿತರೆ. ಹೇಳ್ಕೊಳ್ತಾ ಹೋಗ್ಬಿಟ್ರೆ ಎಷ್ಟು ಮಾತಿಗೆ ಮಾತು ಮಾತಿಗೆ ಮಾತು ಬರ್ತಾನೆ ಇರುತ್ತೆ. ಹಾಗಾಗಿ ಮಾತಾಡೋದನ್ನೇ ಸ್ವಲ್ಪ ಕಡಿಮೆ ಮಾಡಬೇಕು ಅಂತೀನಿ. ಆದ್ರೂ ಅದು ಒಂದು ಮಾತಾಡ್ತಾ ಇತ್ತಂದರೆ 9 ಮಾತು ಬರ್ತಾ ಇರುತ್ತೆ. ಅದ್ರ ಜೊತೆಗೆ ನನ್ನ ಮಕ್ಕಳು ಎಲ್ಲ ತೆಗೆದು ನೋಡ್ತಾ ಇದ್ದಾರೆ. ನಮ್ಮ ಮಗನೇ ಓಪನಿಂಗ್ ಮಾಡಿದ್ದು. ಹಾಗೆಯೇ ಇದು ಬಾಳೆ ದಿಂಡು ಇಡುವಂಥದ್ದು, ಅದನ್ನು ಅಷ್ಟೇ. ಎಷ್ಟು ಸಲ ಇದೆಲ್ಲ ತುಂಬ ದಿನ ಆಯಿತು ತಗೊಂಡು ಇಟ್ಕೊಂಡು, ಆದರೆ ಯಾರು ಬರೋರಿಲ್ಲ, ಕೊಟ್ಟು ಕಳ್ಸೋಕೆ ಆಗೋದಿಲ್ಲ ಅಂತೇಳಿ ಈ ರೀತಿಯಾಗಿ ಇದನ್ನು ಮಾಡ್ತಿದ್ರು. ನಾವು ಹೋದಾಗೇ ತೊಗೊಂಡು ಬರ್ಬೇಕು, ಏನು ಕಳಿಸಿದ್ರು ಅಂದರು. ಇಲ್ಲಾಂದ್ರೆ ಮಗಳು ಮನೆಗೆ ಕಳಿಸಿರ್ತಾರೆ, ಇಲ್ಲ ನಮ್ಮ ತವ್ರ ಮನೆಗೆ ಕಳಿಸಿರ್ತಾರೆ. ಆ ಟೈಮಲ್ಲಿ ನಾವು ಹೋಗಿರ್ತೀವಲ್ಲ, ಹೋಗಿದ್ದಾಗ ನಾವು ತೊಗೊಂಡು ಬರಬೇಕಾಗುತ್ತೆ. ಈ ರೀತಿಯಾಗಿರುತ್ತೆ. ದೂರ ಅಷ್ಟು ಎಲ್ಲಿ 700 ಕಿಲೋಮೀಟ್ರಿಂದ 650-700 ಕಿಲೋಮೀಟ್ರಿಂದ ಎಲ್ಲಿ ಇದನ್ನು ಮಾಡೋದಕ್ಕೆ ಬರುತ್ತೆ ಹೇಳಿ. ಇದೇ ರೀತಿಯಾಗಿದೆ ಸ್ನೇಹಿತರೆ. ನನ್ನನ್ನು ಯಾರು ಪ್ರೀತಿಸ್ತಾರಲ್ಲ, ನಿಜವಾಗ್ಲೂ ನಾನು ಮನಸ್ಪೂರ್ವಕವಾಗಿ ಅವರಿಗೆ ಪ್ರೀತಿ ಮಾಡ್ತೀನಿ ಸ್ನೇಹಿತರೆ. ನನ್ನನ್ನು ಯಾರು ನನ್ನಿಂದ ದೂರ ಇರಬೇಕು ಅಂತ ಯಾರು ಬಯಸ್ತಾರಲ್ಲ, ಅವ್ರು ಹೇಳೋದಕ್ಕಿಂತ ಮುಂಚೆನೇ ನಾನೇ ದೂರ ಇರ್ತೀನಿ ಸ್ನೇಹಿತರೆ. ನನ್ನನ್ನು ಯಾರು ಪ್ರೀತಿಯಿಂದ ಇದನ್ನು ಮಾಡ್ತಾರಲ್ಲ, ಖಂಡಿತವಾಗ್ಲೂ ಅದಕ್ಕೆ ಯಾವಾಗಲೂ ನಿಂತಿರ್ತೀನಿ ಸ್ನೇಹಿತರೆ, ನಾನು ಅಂತಲೇ ಹೇಳ್ತೀನಿ. ಆದರೆ ಕೊಟ್ಟು ಮಾತ್ರ ಯಾರಿಗೂ ಅನ್ನೋಕೆ ಹೋಗ್ಬೇಡಿ. ನನ್ನ ಸುತ್ತಮುತ್ತಲೇ ತುಂಬ ಜನ ಇದ್ದಾರೆ, ಕೊಡೋದು ಕೊಟ್ಬಿಡ್ತಾರೆ, ಕೊಟ್ಬಿಟ್ಟ ನಂತರದಲ್ಲಿ ಅಂತಾರೆ, ಏ ನಾನು ಕೊಟ್ಟೆ, ನಾನು ಮಾಡಿದೆ, ಅದು ಮಾಡಿರೋದು ಇಷ್ಟೇ, ಆದ್ರೂ ದೊಡ್ಡದಾಗಿ ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಯಾರಿಗೂ ಆ ರೀತಿ ಕೊಟ್ಟು ಇಟ್ಟು ಮಾತ್ರ ಅನ್ನೋಕೆ ಹೋಗ್ಬೇಡಿ. ಹಾಗಂತೇಳಿ ನಾನು ಅಂದಿಲ್ವ ಅಂತಂದರೆ ಖಂಡಿತ ಆ ಕಡೆಯಿಂದ ಏನಾದ್ರೂ ಅಪೋಸಿಟ್ ಬಂದಿದೆ ಅಂದಾಗ ಮಾತ್ರ ಖಂಡಿತ ಬಿಟ್ಟಿಲ್ಲ, ಹೇಳಿದ್ದೀನಿ. ಆದರೆ ರಿಟರ್ನ್ ತಿರುಗಿಸಿ ನಾನು ರ್ಯಾಶಾಗಿ ಹೇಳಿಲ್ಲ, ಆದರೆ ಅವ್ರಿಗೆ ತಿಳುವಳಿಕೆ ಆಗಬೇಕು, ಬರಬೇಕು, ತಿಳಿಸೋ ಥರ ಹೇಳಿದ್ದೀನಿ ನಾನು. ಅಷ್ಟು ಬಿಟ್ಟರೆ ನಾನು ಕೊಟ್ಟೆ ನಾನು ಮಾಡಿದೆ ಅಂಥೇಳಿ ಹೇಳೋದಿಲ್ಲ. ಯಾಕಂದರೆ ಇದು ನನಗೆ ಯಾವ ರೀತಿ ಇದು ಬಂತಪ್ಪ ಅಂತಂದರೆ ನಮಗೆ ಚಿಕ್ಕಂದಿಲ್ಲಿ ಒಂದು ಇದರಲ್ಲಿ ಪದ್ಯ ಇರಬೇಕು, ಅದು ಅದರಲ್ಲಿದೆ ನೋಡಿ, ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಎಷ್ಟುಂಡಾರೆಂದು ಅನ್ನಬೇಡ ಅಂತೇಳಿ ಒಂದು ಇದು ಇತ್ತು ಸ್ನೇಹಿತರೆ. ಅವತ್ತಿನಿಂದ ನನ್ನ ತಲೆಯಲ್ಲಿ ಅದೇ ಇದೆ. ಹಾಗಾಗಿ ನಾನು ಆ ರೀತಿಯಾಗಿ ಪಾಲಿಸ್ಕೊಂಡು ಬರ್ತಾಯಿದ್ದೆ. ಇವತ್ತು ಯಾರಾದ್ರೂ ಊಟಕ್ಕೆ ಬಡಿಸ್ತಾ ಇದ್ದೆ ಅಂತಂದರೆ ಹೆಚ್ಚಿಗೆ ಊಟ ಮಾಡಿದ್ರು ಅಂದ್ರೂ ನನ್ನ ಮನ್ಸಿಗೆ ನೋವು ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ಇನ್ನೂ ಊಟ ಮಾಡಲಿ, ಬೇಕಂದ್ರೆ ಕಮ್ಮಿ ಬಿದ್ದ ಮಾಡ್ಕೊಂಡು ತಿನ್ನೋಣ.